ಇವತ್ತು ನಾನು ಎಲ್ಲ ವೆಜಿಟೇಬಲ್ನ ಹಾಕಿ ವೆಜ್ ಕೂರ್ಮಾ ಹೇಗೆ ಮಾಡುವುದಂತ ನೋಡೋಣ. ನಾನು ಈ ರೀತಿ ಸುಲಭವಾಗಿ ಮಾಡಿದೆ ವೆಜ್ ಕೂರ್ಮಾ. ನೀವು ಮಾಡಿ ಮನೆಯಲ್ಲಿ, ಒಳ್ಳೆ ರೀತಿ ಬಂದಿದೆ ವೆಜ್ ಕೂರ್ಮಾ ಮತ್ತು ಪೂರಿ. ಒಂದು ಕುಕ್ಕರ್ನ ಒಲೆಯಲ್ಲಿಟ್ಟು ಅದಕ್ಕೆ ಕ್ಯಾರೆಟ್, ಬೀನ್ಸ್, ಪೊಟ್ಯಾಟೊ, ಕಾಲಿಫ್ಲವರ್ ಮತ್ತು ಎರಡು ಮೆಣಸು, ಸ್ವಲ್ಪ ನೀರನ್ನು ಹಾಕಿ ಸ್ವಲ್ಪ ಉಪ್ಪನ್ನು ಸೇರಿಸಿ ಅದನ್ನು ಬೇಯಲು ಬಿಡೋಣ. ಮುಚ್ಚಳನ ಮುಚ್ಚಿ ಬೇಯಲು ಬಿಡೋಣ. ಈ ಕಡೆ ಅದಕ್ಕೆ ಮಸಾಲಾನ ತೆಗೆಯೋಣ. ಸ್ವಲ್ಪ ತೆಂಗಿನ ತುರಿ, ಎರಡು ಮೆಣಸಿನಕಾಯಿ, ಬ್ಯಾಡಗಿ ಮೆಣಸಿನಕಾಯಿ, ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಪುಟಾಣಿ ಕಡಲೆ, ಸ್ವಲ್ಪ ನೀರನ್ನು ಸೇರಿಸಿ ಇದನ್ನು ಗ್ರೈಂಡ್ ಮಾಡೋಣ. ಅದು ಗ್ರೈಂಡ್ ಆಗಿದೆ ನೋಡಿ, ಫೈನಾಗಿ ಗ್ರೈಂಡ್ ಆಗಿದೆ. ಈ ಕಡೆ ವೆಜಿಟೇಬಲ್ನು ಬೆಂದಿದೆ ನೋಡಿ, ಬೆಂದಿದೆ, ಎಲ್ಲ ವೆಜಿಟೇಬಲ್ ಚೆನ್ನಾಗಿ ಬೆಂದಿದೆ. ಈ ಕಡೆ ಬಾಣಲೆಯನ್ನು ಒಳ ಒಲೆಯಲ್ಲಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆ ಮತ್ತು ಚಕ್ಕೆ, ಲವಂಗ, ಏಲಕ್ಕಿ, ಬೇ ಲೀವ್ಸ್ ಹಾಕಿ ಒಂದು ನೀರುಳ್ಳಿನ ಕಟ್ ಮಾಡಿ ಅದನ್ನು ಒಗ್ಗರಣೆಯಲ್ಲಿ ಹಾಕೋಣ. ಫ್ರೈ ಮಾಡೋಣ ಚೆನ್ನಾಗಿ. ಚೆನ್ನಾಗಿ ಫ್ರೈ ಆದಮೇಲೆ ಇದಕ್ಕೆ ಬೇಯಿಸಿದ ವೆಜಿಟೇಬಲ್ನ ಇದಕ್ಕೆ ಸೇರಿಸಿಬಿಡೋಣ. ನಂತರ ಇದಕ್ಕೆ ಮಾಡಿಟ್ಟ ಮಸಾಲಾನ ಸೇರಿಸೋಣ. ಚೆನ್ನಾಗಿ ಬೆರೆಸಿ, ಚೆನ್ನಾಗಿ ಬೆರೆಯಬೇಕು. ಚೆನ್ನಾಗಿ ಮಸಾಲಾನ ಬೆರೆಸಿ ಅದಕ್ಕೆ ಉಪ್ಪು ಸಾಕಾಗದಿದ್ದರೆ ಪುನಃ ಉಪ್ಪನ್ನು ಸೇರಿಸ್ಬೋದು. ಇಲ್ಲಿ ಒಂದು tea spoon coriander powder, chilli powder, ಅರ್ಧ tea spoon yellow powder and garam masala powder ಹಾಕಿದ್ದೀನಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡೋಣ. ಮತ್ತು ಒಂದು ಟೀ ಸ್ಪೂನ್ ಇದಕ್ಕೆ ಕರ್ಡ್ ಹಾಕಿದ್ದೀನಿ, ಮೊಸರು ಒಂದು ಟೀ ಸ್ಪೂನು ಹಾಕಿ ಮಿಕ್ಸ್ ಮಾಡಿ. ನಂತರ ಕೊರಿಯಂಡರ್ ಲೀವ್ಸನ್ನು ಹಾಕಿ ಮಿಕ್ಸ್ ಮಾಡೋಣ. ಇಲ್ಲಿ ಈಗ ವೆಜ್ ಕೂರ್ಮಾ ರೆಡಿಯಾಗಿದೆ. ಚೆನ್ನಾಗಿ ಟೇಸ್ಟಾಗಿ ಆದಂತಹ ವೆಜ್ ಕೂರ್ಮಾ ಇಲ್ಲಿ ರೆಡಿಯಾಗಿದೆ. ಈಗ ಪೂರಿನ ಮಾಡ್ಕೊಳ್ಳೋಣ. ಪೂರಿ ಮೊದಲೇ ಎಲ್ಲ ಮಾಡಿಟ್ಟಿದ್ದೀನಿ ನಾನು, ಮತ್ತು ವಿಡಿಯೋ ಲೆಂತಿ ಆಗುತ್ತೆ ಅಂತ ಅದನ್ನು ತೋರಿಸಲಿಲ್ಲ. ಈ ರೀತಿ ಅದನ್ನು ಕಾಯಿಸಿಬಿಡೋಣ. ಎಲ್ಲ ಪೂರಿನ ಈ ರೀತಿ ಕಾಯಿಸಿಬಿಡೋಣ. ಸಂಡೇ ಸ್ಪೆಷಲ್ ನಮ್ಮದು ಇವತ್ತು ಪೂರಿ Vegitable korma. ಎಲ್ಲ ಪೂರಿನೂ ಈ ರೀತಿ ಕಾಯಿಸಿಬಿಡೋಣ.
ಚೆನ್ನಾಗಿ ಬಂದಿದೆ ಪೂರಿನೂ ಕೂರ್ಮಾನು ಚೆನ್ನಾಗಿ ಆಗಿದೆ. ಇಲ್ಲಿ ಸರ್ವ್ ಮಾಡೋಣ ಈಗ ಪೂರಿ ಮತ್ತು ವೆಜ್ ಕೂರ್ಮಾ. ಮತ್ತು ನಾನು ಸೈಡಿಗೆ ಪುನಃ ಚಟ್ನಿನೂ ಮಾಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. ಚಟ್ನಿಗೆ ತೆಂಗಿನಕಾಯಿ ಮತ್ತು ಮೆಣಸಿನ್ಕಾಯಿ ಮತ್ತು ಶುಂಠಿ ಹಾಕ್ಕೊಂಡು ಉಪ್ಪು ಹಾಕ್ಕೊಂಡು ಚಟ್ನಿ ಮಾಡಿದ್ದೆ, ಅದನ್ನು ಹಾಕ್ತಾಯಿದ್ದೀನಿ. Thank you for watching my video. Please share, subscribe and like. Thank you. Bye bye.